ಒಬ್ಬರ ಕೊಲೆ ಪ್ರವಾಸದಲ್ಲಿ ಕೇಳ್ಬೋದು ಈ ಶಿಕ್ಷೆ ಇಳಿದಿರೋದಕ್ಕೂ ಕಂನಯವಾಗಿರ್ತಕ್ಕಂಥ ಕೆಲಸ ಮತ್ತು ಯಾರು ಈ ಕೃತ್ಯವನ್ನು ಮಾಡಿಲ್ಲ ಅವರಿಗೆ ಶಿಕ್ಷೆ ಆಗಲೇಬೇಕು ಅವರ ಇಡೀ ಕುಟುಂಬ ಇವತ್ತು ಕಣ್ಣೀರಲ್ಲಿ ತೊಳ್ತಾ ಇದ್ದೆ ಅವರಷ್ಟೇ ಅಲ್ಲ ನಮ್ಮ ಇಬ್ಬರು ಪ್ರಮುಖ ಕಾರ್ಯಕರ್ತರನ್ನ ನಾವು ಪಡ್ಕೊಂಡಿದ್ದೇವೆ ಸ್ವಾಮಿ ರೆಡ್ಡಿ ಅವರು ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರು ಸಂಘಟನೆ ಕೆಲಸದಲ್ಲಿ ಅಂತ ಹಾಗೆ ಅವ್ರ ಮಗ ಪ್ರಶಾಂತ ಹೆಮ್ಮ ವರ್ಷ ಆದ ರಾಜ್ಯ ಕಾರ್ಯಕಾರಿಣಿಯಲ್ಲಿದ್ದಂಥವರು ಯುವಕರ ಸಂಘಟನೆಯಲ್ಲಿ ಭಾಗವಹಿಸತಕ್ಕಂಥವ್ರು ನಮ್ಗೆ ಯಾರೂ ನಿರೀಕ್ಷೆ ಇರಲಿಲ್ಲ ಈ ರೀತಿ ಅವ್ರು ಸಾವಾಗತ್ತೆ ಅಂತ ಹೇಳಿ ಅಪ್ಪ ಮಗನ ಅವರ ಅಖಾಡದಲ್ಲಿ ಕರೆಸ್ಕೊಂಡು ಈ ರೀತಿ ಸೊರಬರ ಹತ್ಯೆ ಮಾಡಿರೋದು ಯಾರೂ ಸಹಿಸೋಕ್ಕೆ ಸಾಧ್ಯ ಇಲ್ಲ ಇವರ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರದ್ದು ಆಗ್ರಹ ಆ ನಿಮಿತ್ತವಾಗಿ ಆಂಧ್ರ ಪ್ರದೇಶ ಸರ್ಕಾರ ಮಾಡುತ್ತೆ ಅನ್ನುವಂಥ ಭರವಸೆ ನಮಗಿದೆ ಈ ರೀತಿ ವ್ಯವಹಾರದಲ್ಲಿ ವ್ಯತ್ಯಾಸಗಳಿದ್ರೂ ಕೂಡ ಕೂತ್ಕೊಂಡು ಬಗೆಹರಿಸಿಕೊಳ್ಳುವಂಥ ಮಟ್ಟಕ್ಕೆ ಹೋಗದೇನೆ ಹತ್ಯೆ ಮಾಡಿರುವಂಥದ್ದು ಯಾರೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಕುಟುಂಬಕ್ಕೆ ಬರುವಂತ ನಮ್ಮ ಇಡೀ ಕ್ಷೇತ್ರಕ್ಕೆ ಆತ್ಮೀಯರು ಯಾರ್ಯಾರಿಗೆ ಆತ್ಮೀಯರಾಗಿದ್ರು ಅವ್ರನ್ನ ಸಹಿಸಿಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಭಗವಂತನಾಗಿ ಪ್ರಾರ್ಥನೆ